ನಮಸ್ತೆ ಎಲ್ಲರಿಗೂ, ನಂಗೂ ಗೊತ್ತಿಲ್ಲ ಕನ್ನಡ ವ್ಲಾಗ್ ಚಾನೆಲ್ಗೆ ಸ್ವಾಗತ. ನಮ್ಮ ಮೊದಲನೇ ವ್ಲಾಗ್ಗೆ ನಾವು ಕರಿಘಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಇದು ಒಂದು ನೂರಿಪ್ಪತ್ತು ಕಿಲೋಮೀಟರ್, ಮೈಸೂರಿಂದ ಒಂದು ನಲ್ವತ್ತು ನಿಮಿಷ ಡ್ರೈವ್ ಅಷ್ಟೇ. ಹೊಸ ಎಕ್ಸ್ಪ್ರೆಸ್ ವೇ ಹತ್ತಿ ಶ್ರೀರಂಗಪಟ್ಟಣ ಎಕ್ಸಿಟ್ ತಗೊಂಡ್ವಿ. ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಹೊರಟಿದ್ದು. ಬೆಟ್ಟ ಹತ್ತುತ್ತಿದ್ದಂಗೆ ಬ್ರಿಡ್ಜ್ ಮೇಲೆ ಒಂದು ಕೋಲಾಟ ಗ್ರೂಪ್ ಸಿಕ್ತು. ಇಲ್ಲಿ ನೀವು ನೋಡ್ತಿರೋ ನದಿ ನಮ್ಮ ಕಾವೇರಿಯ ಉಪನದಿ ಲೋಕಪಾವನಿ. ಕರಿಘಟ್ಟಕ್ಕೆ ನೀವು ಹತ್ಕೊಂಡು ಬರ್ಬೋದು. ಒಂದು ನಾನ್ನೂರೈವತ್ತು ಮೆಟ್ಲಿದೆ ಅಷ್ಟೆ. ಒಂದ್ಸಲ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ರೆ ಒಂದು ಹತ್ತು ನಿಮಿಷ ಡ್ರೈವ್ ಅಷ್ಟೇ. ರಶ್ ಕೂಡ ಕಮ್ಮಿ ಇತ್ತು. ಅಲ್ಲಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ಸು ಸಿಗುತ್ತೆ. ಕರಿಘಟ್ಟದಲ್ಲಿ ಇರೋದು ಶ್ರೀನಿವಾಸನ ದೇವಾಲಯ. ಇಲ್ಲಿ ವೈಕುಂಠ ಶ್ರೀನಿವಾಸ, ಯೋಗ ಶ್ರೀನಿವಾಸ, ಭೋಗ ಶ್ರೀನಿವಾಸ ಥರ ಮೂರು ಮೂರ್ತಿಗಳಿದೆ. ಇದು ಭೃಗು ಮಹರ್ಷಿಗಳು ಸ್ಥಾಪನೆ ಮಾಡಿದ್ದಂತೆ. ದೇವರ ದರ್ಶನ ಕೂಡ ಚೆನ್ನಾಗಾಯ್ತು, ಅರ್ಚನೆ ಮಾಡಿಸಿದ್ವಿ. ಇಲ್ಲಿ ಫೋಟೋ ವಿಡಿಯೋ ತಗೊಳಕ್ಕೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ನಿಮಗೆ ಎಲ್ಲ ಡೀಟೇಲ್ಸ್ ಇರೋ ಬೋರ್ಡ್ ಇಲ್ಲಿ ಸಿಗುತ್ತೆ. ಟೈಮಿಂಗ್ಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆ ಇಲ್ಲಿ. ಇದ್ರ ಸ್ಕ್ರೀನ್ ಶಾಟ್ ತಗೊಳ್ಳಿ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ. ದೇವಸ್ಥಾನದ ಎದುರುಗಡೆ ಒಂದು ಉದ್ಯಾನವನ ಕೂಡ ಇದೆ. ಬನ್ನಿ ಒಳಗಡೆ ಹೋಗೋಣ. ಟಿಕೆಟ್ ತಗೋಬೇಕು ಒಳಗಡೆ ಬರಕ್ಕೆ. ಇಲ್ಲಿಂದ ವ್ಯೂ ಮಾತ್ರ ತುಂಬಾ ಸೀನಿಕ್ ಆಗಿದೆ.
ನೀವೆಲ್ಲರೂ ಯೋಚಿಸ್ತಾ ಇರ್ಬೋದು ಈ ಜಾಗಕ್ಕೆ ಕರಿಘಟ್ಟ ಅಥವಾ ಕರಿಗಿರಿ ಅಂತ ಹೆಸರು ಹೆಂಗೆ ಬಂತು ಅಂತ. ಕರಿ ಅಂದರೆ ಆನೆ, ಗಿರಿ ಅಂದರೆ ಬೆಟ್ಟ ಅಂತ. ಇಲ್ಲಿ ಒಂದು ಕರಿ ಅನ್ನೋ ಕಾಡಾನೆ ಇತ್ತಂತೆ. ಅದು ನಾಲ್ಕು ಜನ ಹೆಣ್ಣು ಹೆಣ್ಮಕ್ಳನ್ನ ದಾಳಿ ಮಾಡಿ ಸಾಯಿಸ್ಬಿಡ್ತಂತೆ. ಆಗ ಕುತ್ಸ ಮುನಿ ಅನ್ನೋ ಮಹರ್ಷಿಗಳು ಅವ್ರ ಭಕ್ತರನ್ನ ಕಾಪಾಡೋಕ್ಕೆ ತ ಘೋರ ತಪಸ್ ಮಾಡ್ತಾರೆ. ಆಗ ಶ್ರೀನಿವಾಸ ದೇವರು ಇಲ್ಲಿ ಪ್ರತ್ಯಕ್ಷ ಆಗಿ ಆ ನಾಲ್ಕು ಜನ ಹೆಣ್ಮಕ್ಳನ್ನು ಬದುಕಿಸಿ ಹಾಗೆ ಅಲ್ಲೇ ಸ್ಥಾಪನೆ ಆಗ್ತಾರೆ. ಹಾಗಾಗಿ ಈ ಸ್ಥಳಕ್ಕೆ ಕರಿಘಟ್ಟ ಅಥವಾ ಕರಿಗಿರಿ ಅಂತ ಕರೀತಾರೆ.
ಈ ಪಾರ್ಕಲ್ಲಿ ಒಂದು ಶಾರ್ಟ್ ಹೈಕ್ ಕೂಡ ಮಾಡಿದ್ವಿ. ನೋಡಿ ಸನ್ಸೆಟ್ ಟೈಮಲ್ಲಿ ವ್ಯೂ ಹೆಂಗಿದೆ ಅಂತ. ಹಾಗೇನೆ ಕಬ್ಬಿನ ಹಾಲು, ಲೈಮ್ ಸೋಡಾನು ಕುಡಿದ್ವಿ. ವಾಪಸ್ ಬರ್ತಾ ಲೋಕಪಾವನಿ ನದಿ ತುಂಬ ಚೆನ್ನಾಗಿ ಹರಿತಾ ಇತ್ತು. ಇದ್ರ ಮೆಟ್ಲ ಮೇಲೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮಗೆ ಈ ಥರ ವ್ಲಾಗ್ಸ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.